ಭಾಳ ಒಳ್ಳೆಯ ಒಬ್ಬ ಜಾನಪದ ಕಲಾವಿದನ ಜೊತೆಗೆ ಇವತ್ತಿದ್ದೀನಿ. ನಾಗರಾಜ್ ತೋಂಬ್ರಿ ಅವರು ಜೀ ಕನ್ನಡದ ಸರಿಗಮಪದಲ್ಲಿ ಹಾಡಿ ಬಂದಂತಹ ಅನಂತಪುರದ ನಾಗರಾಜ್ ತೋಂಬ್ರಿ ಅವರು ನಮ್ಮ ಜೊತೆಗಿದ್ದಾರೆ ಇವತ್ತು. ಸುಮಾರು ಎಷ್ಟು ವರ್ಷ ಸರ್, ಎಷ್ಟು ವರ್ಷದಿಂದ ಈ ಹಾಡುಗಾರಿಕೆ ಮಾಡ್ತಾ ಇದ್ದೀರಿ?
ಸುಮಾರು ಅಂದರೆ ಒಂದು 25 ವರ್ಷದಿಂದ ಈ ಹಾಡುಗಾರಿಕೆ.
25 ವರ್ಷದಿಂದ ಈ ಹಾಡುಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಇವ್ರನ್ನ ಜೋಗಿಯವರು ಅಂತ ಕರೀತಾರೆ.
ನಿಜ.
ಇವತ್ತು ಇಲ್ಲಿ ಸಿಕ್ಕಿದ್ರು. ನಾನು ಸಾಗರ ಹೋಗ್ತಾ ಇದ್ದೀನಿ, ಸಾಗರ ಹೋಗುವ ರೋಡಿನ ಮಧ್ಯೆ ಸಿಕ್ಕಿದ್ದಾರೆ. ಏನು ತೊಂಬ್ರಿ ಅವರೇ ಹೀಗೆ ಅಂದ. ಇಲ್ಲ ಸರ್, ನಾನು ಯಾವುದೇ ಟಿವಿಗೆ ಹೋಗಿ ಬರಲಿ, ಎಲ್ಲೇ ಹೋಗಿ ಬರಲಿ, ನನ್ನ ವೃತ್ತಿ ಜೀವನದ ಕಲೆಯನ್ನು ನಾನು ಬಿಡಬಾರ್ದು ಅಂತ ಮನೆ ಮನೆಗೆ ಒಂದು 4 ಮನೆಗೆ ಭೇಟಿ ಕೊಡ್ತಾ ಇದ್ದೇನೆ, ಹೀಗೆ ಊರೂರು ತಿರುಗ್ತಾ ಇದ್ದೇನೆ ಅಂತಂದರು.
ನಿಜ.
ನಿಜವಾದ ಒಬ್ಬ ಜಾನಪದ ಕಲಾವಿದನಿಗಿರೋದು ಇದೇ, ಇದೇ ಶ್ರೇಯಸ್ಸು, ಇದೇ ಆಸ್ತಿ. ಎಲ್ಲರ ಮನೆಗೆ ಭೇಟಿ ಕೊಡಬೇಕು, ಹಾಡು ಹಾಡಬೇಕು ಅನ್ನೋಂಥ ಅಂತಹ ತೋಂಬ್ರಿಯವರು ನಮ್ಮ ಜೊತೆಗೆ ಇವತ್ತು ಒಂದು ಸೊಲ್ಲನ್ನು ಹಾಡ್ತಾ ಇದ್ದಾರೆ. ಹಾಡಿ ಸರ್.
ನಾಡ ಒಳಗ ನಾಗರ ಪಂಚಮಿ ನಾರೇರ್ ಹಬ್ಬ ಏನೋ ಮಬ್ಬ ಹಂಚಿಕೇನ ಮಾಡೇ ನಮ್ಮ ವೆಚ್ಚ ತರಲಕ್ಕೆ, ಈಗ ಮುಂಚಿನಂತ ದಿನಮಾನೆಲ್ಲ ನಂಬಿ ಕಿಡಲಕ್ಕೆ, ಮತ್ತು ಕಾಚಣಿದ್ದರೆ ಕಾರ್ಯಸಿದ್ಧಿ ಎಲ್ಲ ತರಲಕ. ಉಂಡು ಆಡೋ ಹಿಂಡು ಮಕ್ಕಳ ಕಂಡಿದ್ದೆಲ್ಲ ಬೇಡತಾವೆ, ಉಂಡು ಆಡೋ ಹಿಂಡು ಮಕ್ಕಳ ಕಂಡಿದ್ದೆಲ್ಲ ಬೇಡತಾವೆ. ಸದ್ಯಕ್ಕೀಗ ಜ್ವಾಳ ಎಲ್ಲ ಅರಳ ಹುರಿಯಕ್ಕೆ ತಂಗಿ, ಸದ್ಯಕ್ಕೀಗ ಜ್ವಾಳ ಎಲ್ಲ ಅರಳ.